ವೀಕ್ಷಕರೇ ನಮಸ್ಕಾರ, ET Kannada ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ. ಇವತ್ತು ನಮ್ ಜೊತೆ ಆರ್ಥಿಕ ತಜ್ಞರು ಮತ್ತು ಹಣಕಾಸು ಸಲಹೆಗಾರರಾದ ಪವನ್ ಜೋಶಿ ಸರ್ ಇದ್ದಾರೆ. ಅವ್ರ ಜೊತೆ ಇವತ್ತು ನಾವು ಮಾತಾಡೋ ವಿಷಯ ಏನಂದ್ರೆ ಇಟಿಎಫ್ ಕ್ರಾಶ್ ಬಗ್ಗೆ. ಈಗ ನೀವು ಇತ್ತೀಚೆಗೆ ನೋಡಿದ್ರೆ ಇಟಿಎಫ್ ಕ್ರಾಶ್ಗಳು ಬಹಳಷ್ಟು ಆಗ್ತಿದ್ದಾವೆ. ಅದು ಸಿಲ್ವರ್ ಇಟಿಎಫ್ ಆಗಿರ್ಬೋದು, ಗೋಲ್ಡ್ ಇಟಿಎಫ್ ಆಗಿರ್ಬೋದು. ಇತ್ತೀಚೆಗೆ ಆಂಥ್ರೋಪಿಕ್ ಎಫೆಕ್ಟ್ ಆದ್ಮೇಲೆ ಇದು ಟೆಕ್ ಇಟಿಎಫ್ ಗಳು ಕೂಡ ಬಹಳಷ್ಟು ಕ್ರಾಶ್ ಆಗ್ತಿದ್ದಾವೆ. ಇದಕ್ಕೆಲ್ಲ ಏನ್ ಕಾರಣ? ಇಟಿಎಫ್ ಅಂದ್ರೆ ಏನು? ಇಟಿಎಫ್ ನಾವು ಇಟಿಎಫ್ ನಲ್ಲಿ ಹೂಡಿಕೆ ಮಾಡುವಾಗ ಯಾವ ರೀತಿ ಅಂಶಗಳನ್ನ ಗಮನಿಸಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಫಿಸಿಕಲ್ ಗೋಲ್ಡ್ ಇಟಿಎಫ್ ಅಥವಾ ಫಿಸಿಕಲ್ ಮೆಟಲ್ ಇಟಿಎಫ್ ಮತ್ತು ಪೇಪರ್ ಮೆಟಲ್ ಇಟಿಎಫ್ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಿದಾವೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಪವನ್ ಜೋಶಿ ಸರ್ ಅವರ ಹತ್ರ ಉತ್ತರಗಳನ್ನ ಕಂಡ್ಕೊಳ್ತಾ ಹೋಗೋಣ. ಬನ್ನಿ, ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಆರಾಮ್ ಸರ್, ನೀವು ಸರ್?
ತುಂಬಾ ಚೆನ್ನಾಗಿದ್ದೀನಿ ಸರ್.
ಸರ್, ಅದೇ ಇಟಿಎಫ್ ಈಗ ಇತ್ತೀಚಿನ ದಿನಗಳಲ್ಲಿ ಇಟಿಎಫ್ ಕ್ರಾಶ್ ಅಂದ್ರೂ ಹೆವಿ ಆಗ್ತಿದೆ. ಶೇರ್ ಮಾರ್ಕೆಟ್ ಮತ್ತೆ ಮಾರ್ಕೆಟ್ ಅನ್ನ ಯಾರು ಗಮನಿಸ್ತಿರ್ತಾರೋ ಅವರಿಗೆ ಇಟಿಎಫ್ ಕ್ರಾಶ್ ಬಗ್ಗೆ ಅರಿವಿರುತ್ತೆ. ಈ ಇಟಿಎಫ್ ಅಂದ್ರೆ ಏನು ಸಿಂಪಲ್ ಆಗಿ ಹೇಳ್ಬೋದಾ ಸರ್? ಮತ್ತೆ ಅದರಲ್ಲಿ ಹೂಡಿಕೆ ಮಾಡುವಾಗ ಯಾವೆಲ್ಲ ಅಂಶಗಳನ್ನ ಗಮನಿಸಬೇಕು?
ಖಂಡಿತ. ಸೊ ಮೊದಲೇದಾಗಿ ನಾವು ಹೂಡಿಕೆ ಮಾಡ್ಬೇಕು ಅಂತಂದ್ರೆ ಇಟಿಎಫ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಇಟಿಎಫ್ ಅಂದ್ರೆ ಎಕ್ಸ್‌ಚೇಂಜ್ ಟ್ರೇಡೆಡ್ ಫಂಡ್ ಅಂತ. ಫಾರ್ ಎಕ್ಸಾಂಪಲ್, ನಾನು ಸ್ವತಃ ನಾನೇ ಹೋಗಿ ಹೂಡಿಕೆ ಮಾಡ್ಬೇಕು ಅಂತಂದ್ರೆ ಯಾವುದೋ ಒಂದು ಸ್ಟಾಕ್ ಅನ್ನ ಹುಡುಕ್ಬೇಕು ಅಥವಾ ಯಾವುದೋ ಒಂದು ಕಂಪನಿಯನ್ನ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡ್ಬೇಕಾಗತ್ತೆ, ನಂತರ ಹೂಡಿಕೆ ಮಾಡ್ಬೇಕಾಗತ್ತೆ. ಅಥವಾ ಗೋಲ್ಡ್ ಅಥವಾ ಸಿಲ್ವರ್ ಅಥವಾ ಯಾವುದೇ ಮೆಟಲ್ ಆಗಿರ್ಬೋದು, ನನ್ನ ಖುದ್ದಾಗಿ ನಾನು ಅನಾಲಿಸಿಸ್ ಮಾಡ್ಬೇಕಾಗತ್ತೆ. ಬಟ್ ಅದನ್ನ ಹೊರತುಪಡಿಸಿ ಯಾವ್ದಾದ್ರೂ ಒಂದು ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋ ನನ್ನ ಕಡೆಗೆ ಸಿಕ್ಕಿದ್ರೆ, ಅಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಟ್ರೇಡರ್ ಅಂದ್ರೆ ಮ್ಯೂಚುವಲ್ ಫಂಡ್ ತರ ಒಂದು ಪೂಲ್ಡ್ ಇನ್ವೆಸ್ಟ್ಮೆಂಟ್ ಏನಾದ್ರೂ ಇದೆನಾ ಅಂತ ನೋಡಿದ್ರೆ ಅದಕ್ಕೆ ಎಕ್ಸ್‌ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಹೇಳ್ತೀವಿ. ಇದು ಒಂದು ಡೈವರ್ಸಿಫಿಕೇಶನ್ ಆಗಿರುತ್ತೆ. ಇದರಲ್ಲಿ ಕೆಲವೊಂದ್ಸರಿ ಗೋಲ್ಡ್ ಇರುತ್ತೆ, ಸ್ಟಾಕ್ಸ್ ಇರುತ್ತೆ, ಸಿಲ್ವರ್ಸ್ ಇರುತ್ತೆ, ಬಾಂಡ್ ಇರುತ್ತೆ, ಒಂದು ಡೈವರ್ಸಿಫೈಡ್ ಬಾಸ್ಕೆಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ರೀಸೆಂಟ್ ಫ್ಯಾಕ್ಟ್ ನ ತಗೊಂಡ್ರೆ ಗೋಲ್ಡ್ ಮತ್ತೆ ಸಿಲ್ವರ್ ಇಟಿಎಫ್ ಅಲ್ಲಿ ರೆಕಾರ್ಡ್ ಇನ್ಫ್ಲೋ ಬಂದಿತ್ತು. ಯಾಕೆ ಹೇಳಿ? ಗೋಲ್ಡ್ ಮೇಲ್ಗಡೆ ಹೋಗ್ತಾ ಇತ್ತು, ಸಿಲ್ವರ್ ಮೇಲ್ಗಡೆ ಹೋಗ್ತಾ ಇತ್ತು. ಹಾಗಾಗಿ ಎಲ್ಲರೂ ಹೋಗಿ ಇಟಿಎಫ್ ನ ಖರೀದಿ ಮಾಡ್ತಾ ಇದ್ರು. So choosing the ETF, right ETF also ತುಂಬಾ ಒಂದು ಇಂಪಾರ್ಟೆಂಟ್ ಕೆಲಸ. ಸೊ ಹಾಗಾಗಿ ಮೊದಲು ನಾವು ಇಟಿಎಫ್ ಹೂಡಿಕೆ ಮಾಡೋಕ್ಕಿಂತ ಮುಂಚೆ ಯಾವ ಇಟಿಎಫ್ ಅಲ್ಲಿ, ಎಕ್ಸ್‌ಚೇಂಜ್ ಟ್ರೇಡೆಡ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ತೀವಿ ಅಂತ ನೋಡ್ಬಿಟ್ಟು ಹೂಡಿಕೆನ ಮಾಡಬೇಕು. ಇಟಿಎಫ್ ನಲ್ಲಿ ಹೂಡಿಕೆ ಮಾಡಿದಾಗ ನಮ್ಮ ಪರವಾಗಿ ಯಾರೋ ನೋಡ್ಕೋತಾರೆ. ಓಕೆ, ಸೊ ಅದರ ಜೊತೆಗೆ ಲೆಸ್ ಚಾರ್ಜಸ್ ಇರುತ್ತೆ. ಹಾಗಾಗಿ ಸುಮಾರು ಜನ ಇಟಿಎಫ್ ಕಡೆ ಮುನ್ನುಗ್ತಿದ್ದಾರೆ.
ಸರ್, ಈಗ ಒಂದು ಷೇರು ಅಥವಾ ಒಂದು ಕಂಪನಿಯ ಷೇರು ಕುಸಿಯೋದು ನೋಡಿದ್ವಿ, ಬಟ್ ಇಡೀ ಇಟಿಎಫ್ ಕ್ರಾಶ್ ಆಗತ್ತೆ ಅಂದ್ರೆ ಅದು ಯಾವ ರೀತಿ ವರ್ಕ್ ಆಗುತ್ತೆ? ಅಷ್ಟೊಂದು ದುರ್ಬಲನ ಇಟಿಎಫ್ ಅಂತ?
ಸೊ ಇಟಿಎಫ್ ದುರ್ಬಲ ಅಂತಲ್ಲ, ಬಟ್ ಏನು ಅಂತಂದ್ರೆ ಲಿಕ್ವಿಡಿಟಿ. ಫಾರ್ ಎಕ್ಸಾಂಪಲ್ ನೋಡಿ, ಒಂದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಸ್ಟಾಕ್ ಬೀಳ್ತಾ ಇದೆ ಅಂತ ಕಾರಣ ಏನು? ಸುಮಾರು ಜನ ಸೆಲ್ಲಿಂಗ್ ಮಾಡ್ತಾ ಇದ್ದಾರೆ, ಸೆಲ್ ಆಫ್ ಮಾಡ್ತಾ ಇದ್ದಾರೆ, ಎಕ್ಸಿಟ್ ಮಾಡ್ತಾ ಇದ್ದಾರೆ, ಪ್ಯಾನಿಕ್ ಆಗ್ತಾ ಇದೆ ಅಂತ ಅರ್ಥ. ಅದೇ ರೀತಿ ಇಟಿಎಫ್ ಅಂದ್ರೆ ಏನು? ಇಟಿಎಫ್ ಅಂದ್ರೆ ಎಲ್ಲರೂ ಸೇರಿ ಹೂಡಿಕೆ ಮಾಡಿರೋ ಒಂದು Diversified basket. So ಇದ್ರಲ್ಲಿ ಕೂಡ ಯಾವಾಗ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಏರಿಳಿತ ಆಗುತ್ತೆ ಅಥವಾ ಯಾವ್ದಾದ್ರು ನ್ಯೂಸ್ ಬರುತ್ತೆ, ಒಂದು ಟ್ಯಾರಿಫ್ ನ್ಯೂಸ್ ಬರುತ್ತೆ, ಅಥವಾ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಗೋಲ್ಡ್ ಸಿಲ್ವರ್ ಅಲ್ಲಿ ಒಂದು ಕ್ರಾಶ್ ಆಗುತ್ತೆ, ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ವಹಿವಾಟು ಏನಾಗ್ತಾ ಇರುತ್ತೆ, ಅಲ್ಲಿ ಒಂದು ಕ್ರಾಶ್ ಬಂದಾಗ ಇಟಿಎಫ್ ಮೇಲೂ ಡೈರೆಕ್ಟ್ ಆಗಿ ಎಫೆಕ್ಟ್ ಆಗುತ್ತೆ. Because global market ಅಲ್ಲಿ ಏನ್ ಟ್ರೇಡ್ ಆಗ್ತಿರುತ್ತೋ ವ್ಯಾಲ್ಯೂ ಜೊತೆಗೆ ಅದರ ವ್ಯಾಲ್ಯೂಗೆ ಮ್ಯಾಚ್ ಆಗ್ತಾ ಇರುತ್ತೆ ETF value. Exact gold price ಏನಿದೆ, ಸಿಲ್ವರ್ ಪ್ರೈಸ್ ಏನಿದೆ, ಅದಕ್ಕೆ ಮ್ಯಾಚ್ ಮಾಡಕ್ ಟ್ರೈ ಮಾಡ್ತಿರ್ತಾರೆ ಇಟಿಎಫ್. ಬಟ್ ಕೆಲವೊಂದ್ ಬಾರಿ ಏನಾಗುತ್ತೆ, ಸುಮಾರು ಬೈಯಿಂಗ್ ಇಂಟ್ರೆಸ್ಟ್ ಬಂದ್ಬಿಟ್ಟು ಇಟಿಎಫ್ ಬೆಲೆಗೆ ಮತ್ತೆ ಆಕ್ಚುಯಲ್ ಗೋಲ್ಡ್ ಪ್ರೈಸ್ಗೆ ಅಥವಾ ಸಿಲ್ವರ್ ಪ್ರೈಸ್ಗೆ ಇಂಬ್ಯಾಲೆನ್ಸ್ ಆಗಿರುತ್ತೆ. ಈ ಇಂಬ್ಯಾಲೆನ್ಸ್ ಆದಾಗ ಆಗೋದೇ ಕ್ರಾಶ್. ಸೊ ಇಟಿಎಫ್ ಒಂದೇ ಸರಿ ಏನು 100% ಬಿದ್ಬಿಡಲ್ಲ. ಮಾರ್ಕೆಟ್ ಕ್ರಾಶ್ ಆದ್ರೆ ಇಟಿಎಫ್ ಕೂಡ ಕ್ರಾಶ್ ಆಗುತ್ತೆ, ಸೆಕ್ಟರ್ ಕ್ರಾಶ್ ಆದ್ರೆ ಇಟಿಎಫ್ ಆ ಪರ್ಟಿಕ್ಯುಲರ್ ಸೆಕ್ಟರ್ ಕೂಡ ಕ್ರಾಶ್ ಆಗುತ್ತೆ. ಸೊ ಗೋಲ್ಡ್ ಸಿಲ್ವರ್ ರೀಸೆಂಟ್ ಆಗಿ ನೋಡಿದ್ರೆ ಗೋಲ್ಡ್ ಒಂದು 15ರಿಂದ 20% ಕ್ರಾಶ್ ಆಗಿತ್ತು, ಜೊತೆಗೆ ಸಿಲ್ವರ್ 45ರಿಂದ 50% ಕ್ರಾಶ್ ಆಗಿತ್ತು. ಇದೇನಿಲ್ಲ, ಮಾರ್ಕೆಟ್ ವಾಲಟಿಲಿಟಿ ಇದು not a ETF failure ಅಂತ ಹೇಳ್ತೀನಿ. ಸೊ ಇಟಿಎಫ್ ಕೆಳಗಡೆ ಬಿದ್ದಾಗ, ಕಡಿಮೆ ಬೆಲೆಗೆ ಬಂದಾಗ ಆಗ ಬೈ ಮಾಡ್ಬೇಕು ಅಂತ ನಾನು ಹೇಳ್ತೀನಿ.
ಓಕೆ ಸರ್, ಈಗ ಮೊನ್ನೆ ನೀವೇ ಹೇಳಿದ್ರಿ ಚಿನ್ನ ಬೆಳ್ಳಿ ಇಟಿಎಫ್ಗಳು ಕುಸಿದ್ವು, ಬಹಳಷ್ಟು ಕ್ರಾಶ್ ಆಯ್ತು. ಈಗ ಟೆಕ್ ಇಟಿಎಫ್ಗಳು ಈಗ ಒಂದು ವಾರದಿಂದ ಆಂಥ್ರೋಪಿಕ್ ಎಫೆಕ್ಟ್ ನಿಂದ ಅವುಗಳ ಕುಸಿತವೆ, ಏನಾಗ್ತಿದೆ ಅಂತ?
ಸೊ ಕಂಪ್ಲೀಟ್ಲಿ ಇಟಿಎಫ್ ಅಂದ್ರೆ ಏನ್ ಗೊತ್ತಾ? ಎಕ್ಸ್‌ಚೇಂಜ್ ಟ್ರೇಡೆಡ್ ಫಂಡ್ ಇದು directly depending upon global scenario, directly depending upon sector scenario, directly depending upon whatever the news is happening around the world. ಈಗ ಏನಿದೆ ಅಂದ್ರೆ ಕ್ಷಣ ಮಾತ್ರದಲ್ಲಿ ನ್ಯೂಸ್ ಹರಡ್ಬಿಡುತ್ತೆ. ಸೊ ಆಂಥ್ರೋಪಿಕ್ ಎಐ ಅಂತ ಏನು ಬಂತು, ಸೊ ಅದರಿಂದ ಏನೋ ಒಂದು ನ್ಯೂಸ್ ಹರಡಿದೆ ಅಂತಂದ್ರೆ, ಸೊ ಈ ಟೆಕ್ ಕಂಪನೀಸ್ ಗಳಿಗೆ ಹೊಡೆತ ಕೊಡುತ್ತೆ, ಸುಮಾರು ಜನ ಕೆಲಸಗಾರರು ಕಡಿಮೆ ಬೇಕಾಗ್ತಾರೆ. ಯಾಕೆಂದ್ರೆ ಆಂಥ್ರೋಪಿಕ್ ನಲ್ಲಿ ನಾವು ಯೂಶಲಿ ಒಂದು ಕಮಾಂಡ್ ಬೇಸ್ಡ್ ಇನ್ಫಾರ್ಮೇಶನ್ ಕೊಟ್ರೆ ಸಾಕು, ಅದು ನಮಗೆ ಒಂದು ಬಿಲ್ಡ್ ಮಾಡಿಕೊಡುತ್ತೆ solutions. So it is capable to build a very good solution just by giving words ಅಲ್ಲಿ ಹೇಳಿದ್ರೆ ಸಾಕು, ಅದು ನಮಗೆ ಸೊಲ್ಯೂಷನ್ ಕೊಡುತ್ತೆ ಅಂತ ಬಂದ್ರೆ ಯೋಚನೆ ಮಾಡಿ ನೀವೇ, 10 ಜನ ಬೇಕಾಗುವ ಜಾಗದಲ್ಲಿ ಇಬ್ರು ಸಾಕು, 3 ಜನ ಸಾಕು, ಅದು 50% ರಿಡಕ್ಷನ್ ಆಗತ್ತೆ. ಅವಾಗ ಏನಾಗತ್ತೆ, ಸುಮಾರು ಕೆಲಸ ಏನು ನಮಗೆ ಬೇರೆ ಮಾರುಕಟ್ಟೆಗಳಿಂದ ಬರ್ತಾ ಇದೆ ಇಂಡಿಯನ್ ಮಾರ್ಕೆಟ್ಗೆ, ಇಂಡಿಯನ್ IT ಎಂಪ್ಲಾಯೀಸ್ಗೆ, ಇಂಡಿಯನ್ ಸಾಫ್ಟ್ವೇರ್ ಕಂಪನೀಸ್ಗೆ ಕಮ್ಮಿ ಆಗುತ್ತೆ, ಕುಗ್ಗುತ್ತೆ. ಹಾಗಾಗಿ ಏನಾಗ್ತಿದೆ, ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ IT stocks ಮೇಲೆ ಪ್ರೆಷರ್ ಇದೆ. Not just ETF, stock ಗಳನ್ನು ಹೋಗಿ ನೋಡಿ. ಇವತ್ತೇ ಫಾರ್ ಎಕ್ಸಾಂಪಲ್ ಇವತ್ತು ಇನ್ಫೋಸಿಸ್ ಶೇರ್ ನೋಡಿ 10%, 8% ಬಿದ್ದಿದೆ, ನಿನ್ನೆ 6% ಬಿದ್ದಿತ್ತು. TCS ನೋಡಿ ನಿನ್ನೆ 6%, ಇವತ್ತು 6% ಬಿದ್ದಿದೆ. ಸೊ ಅಕಸ್ಮಾತ್ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ನೋಡಿ, ಅಲ್ಲೂ ಕೂಡ ಟೆಕ್ ಸ್ಟಾಕ್ಸ್, ಒರಾಕಲ್, ಡೆಲ್ ಎಲ್ಲಾ ಸ್ಟಾಕ್ಸ್ 10ರಿಂದ 20% ಬಿದ್ದಿದೆ. ಅಂದ್ರೆ ಏನಾದ್ರೂ ಒಂದು ನ್ಯೂಸ್ ಫ್ಯಾಕ್ಟರ್ ಬಂದಾಗ ಎಲ್ಲಾ ಸ್ಟಾಕ್ಸ್ಗಳು ಬೀಳುತ್ತೆ. ಸೊ ಇಟಿಎಫ್ ಅಂದ್ರೆ ಏನು? It's a diversification of all these stocks or all these metals. So ಸ್ಟಾಕ್ಗಳು ಬಿದ್ದಾಗ ಇಟಿಎಫ್ ಕೂಡ ಬೀಳುತ್ತೆ. ಸೊ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಂತ ನಾನು ಹೇಳ್ತೀನಿ.
ಓಕೆ ಸರ್, ಈಗ ಮಾರ್ಕೆಟ್ ಕ್ರಾಶ್ ಆಗಿದೆ, ಇಟಿಎಫ್ ಕೂಡ ಕ್ರಾಶ್ ಆಗಿದೆ, ಮಾರ್ಕೆಟ್ ಅಲ್ಲಿ ಒಂದಿಷ್ಟು ಬೆಳವಣಿಗೆಗಳು ಸಂಭವಿಸಿದವೆ. ಈಗ ನಾನು ಇಟಿಎಫ್ ನ ಮಾರಕ್ಕೆ ಹೋಗ್ತೀನಿ, ಬಟ್ ಯಾರು ತಗೊಳ್ಳೋರಿಲ್ಲ ಅಂದ್ರೆ ಏನಾಗುತ್ತೆ ಅಂತ?
ಸೊ ಆಕ್ಚುಲಿ ಏನ್ ಗೊತ್ತಾ, ಸೊ ಮಾರ್ಕೆಟ್ ಅಂತಂದ್ರೆ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಒಂದು ಬೈಯರ್ ಇದ್ರೆ ಒಂದು ಸೆಲ್ಲರ್ ಇದ್ದೇ ಇರ್ತಾನೆ ಯಾವಾಗ್ಲೂ, ಓಕೆನಾ? At some point of time ಯಾವ್ದಾದ್ರು ಟೈಮ್ ಅಲ್ಲಿ ಸೆಲ್ಲರ್ ಇಲ್ಲ ಅಂತ ಹೇಳಿದ್ರೆ ಅದು ಕೆಲವೊಂದು ಸ್ಪೆಸಿಫಿಕ್ ಪೆನ್ನಿ ಸ್ಟಾಕ್ಸ್ ಅಲ್ಲಿ ಮಾತ್ರ, ಅವಾಗ ಮಾತ್ರ ಅದು ಲೋವರ್ ಸರ್ಕ್ಯೂಟ್ ಆಗಿರುತ್ತೆ, ಅಲ್ಲಿ ಸೆಲ್ಲರ್ಸ್ ಯಾರು ಇರಲ್ಲ ಅಂತ ಹೇಳ್ಬೋದು. ಬಟ್ ಇಟಿಎಫ್ ಅಲ್ಲಿ ಆ ರೀತಿ ಆಗೋ ಚಾನ್ಸಸ್ ಇರೋದಿಲ್ಲ. ಯಾಕಂದ್ರೆ ಇಟಿಎಫ್ ಅಲ್ಲಿ ಮಾರ್ಕೆಟ್ ಮೇಕರ್ಸ್ ಅಂತ ಇರ್ತಾರೆ, ಆಥರೈಸ್ಡ್ ಪಾರ್ಟಿಸಿಪೆಂಟ್ಸ್ ಇರ್ತಾರೆ, ಸಸ್ಟೈನ್ ಮಾಡೋದಕ್ಕೆ, ಲಿಕ್ವಿಡಿಟಿನ ಸಸ್ಟೈನ್ ಮಾಡೋದಕ್ಕೆ ಅಂತಾನೆ ಇರ್ತಾರೆ ಇವರು. ಸೊ ಹಾಗಾಗಿ ಕ್ರಿಯೇಷನ್ ಮಾಡೋದಾಗ್ಲಿ ರಿಡಮ್ಷನ್ ಮಾಡೋದಾಗ್ಲಿ ಇವ್ರ ಕೆಲಸ ಆಗಿರುತ್ತೆ. ಸೊ ಬೈಯರ್ಸ್ ನ ಸೆಲ್ ಮಾಡ್ಬೇಕು ಅಂದ್ರೆ always there will be makers for it, ತಗೊಳ್ಳೋರು ಇದ್ದೇ ಇರ್ತಾರೆ. ಇಟಿಎಫ್ ಒಂದು ಬಿಲ್ಟ್ ಇನ್ ಲಿಕ್ವಿಡಿಟಿ ಇದೆ, ಹಾಗಾಗಿ ಇದ್ರಲ್ಲಿ ಏನು ತೊಂದರೆ ಇಲ್ಲ. ಯಾವ್ದ್ರಲ್ಲಿ ತೊಂದರೆ ಇದೆ ಅಂದ್ರೆ, ಯಾವ್ದಾದ್ರು ಒಂದು ಪೆನ್ನಿ ಸ್ಟಾಕ್ ಎಲ್ಲ ಟ್ರೇಡ್ ಮಾಡ್ತೀನಿ, 5 ರೂಪಾಯಿ ಇದೆ ಅಪ್ಪ, 10 ರೂಪಾಯಿ ಇದೆ, 50 ಪೈಸೆ ಇದೆ, ಈ ರೀತಿಯ ಸ್ಟಾಕ್ಗಳಲ್ಲಿ ಬೈ ಮಾಡುವಾಗ ಸೆಲ್ ಮಾಡುವಾಗ ಲಿಕ್ವಿಡಿಟಿ ಇರೋದಿಲ್ಲ, ಅಲ್ಲಿ ಬೈಯರ್ ಸೆಲ್ಲರ್ ಸಿಗೋದಿಲ್ಲ, ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಹೊರತು ಇಟಿಎಫ್ ನಲ್ಲಿ ಈ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ.
ಓಕೆ ಸರ್, ಈಗ ಮತ್ತೆ ಚಿನ್ನ ಬೆಳ್ಳಿ ಕಡೆ ಬರೋಣ. ಈ ಚಿನ್ನ ಬೆಳ್ಳಿ ಬೆಲೆ ಕುಸಿದಾಗ ಒಂದಿಷ್ಟು ಜನ, ಈಗ ನಾವು ಒಂದಿಷ್ಟು ಎಕ್ಸ್ಪ್ಲೇನರ್ ಗಳನ್ನೆಲ್ಲ ವಿಡಿಯೋಗಳನ್ನ ಮಾಡಿ ಹಾಕಿದ್ವಿ. ಅವಾಗ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರು, ನಾವು ಇಟಿಎಫ್ ನ ಖರೀದಿಸ್ಬೇಕು ಬೇಡವೋ, ಇದು ಫಿಸಿಕಲ್ ಗೋಲ್ಡ್ ಅಥವಾ ಫಿಸಿಕಲ್ ಮೆಟಲ್ ಬ್ಯಾಕ್ಡು ಅಥವಾ ಪೇಪರ್ ಮೆಟಲ್ ಬ್ಯಾಕ್ಡು ಅಂತ ಹೇಳಿ ಬಹಳಷ್ಟು ವಿಷಯಗಳು ಚರ್ಚೆಗೆ ಬಂದ್ವು. ಚೀನಾ ಕೂಡ ಫಿಸಿಕಲ್ ಮೆಟಲ್ ನ ಸ್ವಲ್ಪ ಸೆಕ್ಯೂರ್ ಮಾಡ್ತಿರೋದ್ರಿಂದ ಈ ಚರ್ಚೆಗಳಾಗಿದ್ದಾವೆ. ಇಲ್ಲಿ ಏನಾಗ್ತಿದೆ ಸರ್?
ಸೊ ಏನಪ್ಪಾ ಅಂತಂದ್ರೆ ಇಟಿಎಫ್ ನ ನಮಗೆ ಯಾರು ವರ್ಗಾಯಿಸ್ತಾರೆ, ಯಾರಲ್ಲಿ ನಾವು ಇಟಿಎಫ್ ನ ಪರ್ಚೇಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಟಿಎಫ್ ನಾವ್ ಏನ್ ತಗೋತಾ ಇದ್ವಿ, let's see Nippon Nifty ETF ತಗೋತೀವಿ, ಅಥವಾ ನಿಪ್ಪಾನ್ ಗೋಲ್ಡ್ ಬೀಸ್ ತಗೋತೀವಿ, ಅಥವಾ ಸಿಲ್ವರ್ ಬೀಸ್ ತಗೋತೀವಿ. ಯಾವುದೇ ಒಂದು ಇಟಿಎಫ್ ನಾವು ತಗೊಳ್ಬೇಕಾದ್ರೆ ಆ ಕಂಪನಿಯವರು ಅಷ್ಟೇ ಅಮೌಂಟಿನ ಗೋಲ್ಡ್ ನ ವಾಲ್ಟ್ ಅಲ್ಲಿ ಖರೀದಿ ಮಾಡಿ ಇಟ್ಟಿರ್ತಾರೆ, ಸಿಲ್ವರ್ನ ಅಷ್ಟೇ ಸಿಲ್ವರ್ನ ಖರೀದಿ ಮಾಡಿ ಇಟ್ಟಿರ್ತಾರೆ. ಇದು ಸೆಬಿ ರಿಜಿಸ್ಟರ್ಡ್ ಆಗಿರ್ಬೇಕು. ಬಟ್ ಕೆಲವೊಂದು ಕಂಪನೀಸ್ಗಳು ಏನ್ ಮಾಡ್ತಾರೆ, ಇದನ್ನ ಪ್ರಾಪರ್ ಆಗಿ ಫಾಲೋ ಮಾಡೋದಿಲ್ಲ. ಹಾಗಾಗಿ ಏನ್ ಹೇಳ್ತೀವಿ ನಾವು, ಸೆಬಿ ರಿಜಿಸ್ಟರ್ಡ್ ಅಪ್ಲಿಕೇಶನ್ ಮುಖಾಂತರ ಬ್ಯಾಕ್ಟ್ ಆಗಿರೋ ಕಂಪನಿಗಳ ಮುಖಾಂತರ ಇಟಿಎಫ್ ನ ಪರ್ಚೇಸ್ ಮಾಡಿ. ಯಾವುದೇ ಒಂದು ಬೇರೆ ರೀತಿಯ ಏನೇ ಒಂದು ಬ್ಯಾಕಿಂಗ್ ಇಲ್ಲದೆ ಇರೋ, ವಾಲ್ಟ್ ಇಲ್ಲದೆ ಇರೋದಕ್ಕೆ ಹೋಗಿ ಪರ್ಚೇಸ್ ಮಾಡಬೇಡಿ, ಅದು ಸೇಫ್ ಅಲ್ಲ ಅಂತ ಹೇಳ್ತೀವಿ. ಸೆಕೆಂಡ್ಲಿ, ಈ ಗೋಲ್ಡ್ ಸಿಲ್ವರ್ ಕ್ರಾಶ್ ಆದಾಗ, ಅಂದ್ರೆ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಪ್ರೈಸ್ ಕಡಿಮೆ ಆದಾಗ, ನನಗೆ ನೆನಪಿದೆ, ಒಂದು ಫ್ರೈಡೆ 10ರಿಂದ 12% ಬೀಳುತ್ತೆ ಗೋಲ್ಡ್, ಮತ್ತೆ ಮಂಡೇ 8% ಬೀಳುತ್ತೆ. ಸೊ 20% ಗೋಲ್ಡಿನ ಪ್ರೈಸ್ ಅಲ್ಲಿ ಬಿದ್ದಿದೆ. ಸೊ ಏನಾಗುತ್ತೆ, ಶುಕ್ರವಾರ ರಾತ್ರಿ ಬಿದ್ದಿದೆ, ಶನಿವಾರ ಭಾನುವಾರ ಆ ಒಂದು ಬಿದ್ದಿರೋ ಒಂದು ನ್ಯೂಸ್ ಬಂದಿರುತ್ತೆ, ಸೋಮವಾರ ಬೆಳಗ್ಗೆ ನಮ್ಮ ಮಾರ್ಕೆಟ್ ಓಪನ್ ಆಗುತ್ತೆ. ಸೊ ಶುಕ್ರವಾರ ಆಲ್ರೆಡಿ ಕ್ಲೋಸ್ ಆಗ್ಬಿಟ್ಟಿರುತ್ತೆ ನಮ್ಮ ಮಾರ್ಕೆಟ್. ಸೊ ಸೋಮವಾರ ಗ್ಯಾಪ್ ಡೌನ್ ಆದಾಗ ತುಂಬಾ ದೊಡ್ಡ ಫಾಲ್ ಅಂತ ಅನ್ಸುತ್ತೆ. ಬಟ್ ಆಕ್ಚುಲಿ ಫ್ರೈಡೇನೆ ಫಾಲ್ ಆಗಿರೋದು, ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ರಿಫ್ಲೆಕ್ಟ್ ಆಗೋದು ಮಂಡೇ 9 ಗಂಟೆಗೆ ಓಪನ್ ಆದ್ಮೇಲೆ. ಸೊ ಹಾಗಾಗಿ ಇದನ್ನ ಚಿಂತೆ ಮಾಡೋ ನೆಸೆಸಿಟಿ ಇಲ್ಲ. ಒಂದು ನಾವು ವಿಚಾರ ತಲೆಯಲ್ಲಿ ಇಟ್ಕೋಬೇಕು ಯಾವಾಗ್ಲೂ ಅಂದ್ರೆ, ಇಟಿಎಫ್ ಕಡಿಮೆ ಆದ್ರೂನು ಅದು ಬ್ಯಾಕಿಂಗ್ ಇದೆನಾ, ವಾಲ್ಟ್ ಅಲ್ಲಿ ಇಟ್ಟಿದಾರಾ, ಅಥವಾ ಇದು ಸೆಬಿ ಬ್ಯಾಕ್ಡ್ ಕಂಪ್ನಿನ ಅಂತ ನೋಡಿ ಅದರಲ್ಲಿ ಹೂಡಿಕೆ ಮಾಡಿದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. Because gold is always an asset, silver is always a growth engine.
ಅದೇ ಈಗ ಒಂದಿಷ್ಟು ಇಟಿಎಫ್ ಕಂಪ್ನಿಗಳು, ನಿಪ್ಪಾನ್ ಇರ್ಬೋದು, SBI ಇರ್ಬೋದು, ಎಲ್ಲವೂ ಕೂಡ ಆಡ್ಗಳು ಕೊಡ್ತಿದಾವೆ ಸರ್, ನಮ್ದು ಫಿಸಿಕಲ್ ಗೋಲ್ಡ್ ಬ್ಯಾಕ್ಡ್, ನಮ್ದು ಪೇಪರ್ ಗೋಲ್ಡ್ ಬ್ಯಾಕ್ ಅಂತ. ಇಂಥ ಬೆಳವಣಿಗೆಗಳು ಯಾಕೆ ನಡೀತಿದಾವೆ ಅಂತ?
ಸೊ ಅದನ್ನೇ ಈ ಖಾತ್ರಿ ಪಡಿಸ್ಬೇಕಲ್ಲ, ಸುಮಾರು ಜನಕ್ಕೆ ಏನೋ ತಪ್ಪು ತಿಳುವಳಿಕೆ ಆಗ್ಬಿಟ್ಟಿರುತ್ತೆ. ಸೊ ನಮ್ ಫಿಸಿಕಲ್ ಇಲ್ವೇನೋ, ಬರೀ ಪೇಪರ್ ಬೇಸ್ಡ್ ಏನೋ ಇವರು, ಆ ರೀತಿ ಒಂದು ಅಕಸ್ಮಾತ್ ಆ ಕಳಕಳಿನ ಎಲ್ಲರಲ್ಲೂ ಮೂಡಿಸ್ಬೇಕಲ್ಲ, ಒಂದು ಇನ್ಫಾರ್ಮೇಶನ್ ನ ಪಾಸ್ ಮಾಡ್ಬೇಕಲ್ಲ. ಹಾಗಾಗಿ they are also coming up with campaigns. ಅವರು ಕೂಡ ಕ್ಯಾಂಪೇನ್ ಮುಖಾಂತರ ಎಲ್ಲ ಇನ್ಫಾರ್ಮೇಶನ್ ಹರಡಿಸ್ತಿದ್ದಾರೆ, ಹೇಳ್ತಾ ಇದ್ದಾರೆ, ನಾವು ಫಿಸಿಕಲಿ ಮೆಟಲ್ ಬ್ಯಾಕ್ಡ್ ಸಿಸ್ಟಮ್, ನಾವು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು, ಯಾವುದೇ ರೀತಿಯ ಫೇಕ್ ಇಲ್ಲ ಇಲ್ಲಿ, ಯಾವುದೇ ರೀತಿಯ ಪೇಪರ್ ಓರಿಯೆಂಟೆಡ್ ಬೈಯಿಂಗ್ ಇಲ್ಲ ಇಲ್ಲಿ. ಎವ್ರಿಥಿಂಗ್ ನಾವು ಎಷ್ಟು ನೀವು ಪರ್ಚೇಸ್ ಮಾಡಕ್ ನಿಮ್ಗೆ ಅವಕಾಶ ಕೊಡ್ತಿದೀವಿ ಅಷ್ಟು ನಮ್ಮ ವಾಲ್ಟ್ ಅಲ್ಲಿ ಫಿಸಿಕಲಿ ಸೇಫ್ ಆಗಿದೆ. That is why we are SEBI register ಅಂತ ಹೇಳ್ಬಿಟ್ಟು ಫ್ಯಾಕ್ಟ್ ಶೀಟ್ಸ್ ತೋರಿಸ್ತಾ ಇದ್ದಾರೆ, ರೆಗ್ಯುಲೇಟರ್ ಡಿಸ್ಕ್ಲೋಸರ್ಸ್ ತೋರಿಸ್ತಾ ಇದ್ದಾರೆ, ಕಸ್ಟೋಡಿಯನ್ ಆಡಿಟ್ ಸ್ಟೇಟ್ಮೆಂಟ್ಸ್ ತೋರಿಸ್ತಾ ಇದ್ದಾರೆ, ಫಿಸಿಕಲ್ ಬ್ಯಾಕಿಂಗ್ ಗೆ ಬೇಕಾಗಿರೋ ಎಲ್ಲಾ ರಿಯಲ್ ಪ್ರೂಫ್ ನ ಅವರು ಹೊರಗಡೆ ತೆಗೆದು ಓಪನ್ ಆಗಿ ಇಡ್ತಾ ಇದ್ದಾರೆ. It is very good ಬೆಳವಣಿಗೆ ಅಂತ ಹೇಳ್ತೀನಿ ನಾನು. ಯಾಕೆಂದ್ರೆ ಒಂದು ನಂಬಿಕೆ ಬರುತ್ತೆ ನಮ್ಗೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ.
ಓಕೆ ಸರ್, ಈಗ ಫಿಸಿಕಲ್ ಗೋಲ್ಡ್ ಬಗ್ಗೆನೂ ಗೊತ್ತಾಯ್ತು. ಈಗ ಪೇಪರ್ ಮೆಟಲ್ ಯೂಸ್ ಮಾಡ್ಕೊಂಡು ಇಟಿಎಫ್ ಗಳನ್ನ ಇರ್ತವೆ ಅಂತ ಹೇಳಿದ್ರೆ ಅದನ್ನ ನಾವು ಯಾವ ರೀತಿ ಗುರುತಿಸಬಹುದು ಅಂತ?
ಸೊ ಈ ಪೇಪರ್ ಮೆಟಲ್ ಕೂಡ ಇದಾವೆ. ಸೊ ಆಕ್ಚುಲಿ ಬಟ್ ಅದು ಸೆಬಿ ರೆಗ್ಯುಲೇಟೆಡ್ ಇರೋದಿಲ್ಲ. ಅದು ಏನಂದ್ರೆ ಇಂಡಿಪೆಂಡೆಂಟ್ ಆಡಿಟ್ ನಡೆಸ್ತಾರೆ ಅವರು, ಇಂಡಿಪೆಂಡೆಂಟ್ ಆಡಿಟ್ ನಡೆಸ್ತದೆ, ಅಲ್ಲಿ ಸೆಬಿ ರೆಗ್ಯುಲೇಷನ್ ಇರಲ್ಲ. ಕಸ್ಟೋಡಿಯನ್ ಫಿಸಿಕಲ್ ಮೆಟಲ್ಸ್ ಇಟ್ಕೋತಾರೆ ಅಂತ ಹೇಳ್ತಾರೆ, ಪ್ರೈವೇಟ್ ಆಗಿರುತ್ತೆ. ವಾಲ್ಟ್ ಸ್ಟೋರೇಜ್ ವೆರಿಫಿಕೇಶನ್ ನಾವು ಖುದ್ದಾಗಿ ಮಾಡಕ್ಕಾಗೋದಿಲ್ಲ. ಸೊ ಯಾರು ಇಂಡಿಪೆಂಡೆಂಟ್ ಆಡಿಟ್ ಮಾಡಿರ್ತಾರೆ ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ಬೇಕಾಗತ್ತೆ. ಸೊ ಅಕಸ್ಮಾತ್ ನಮ್ಗೆ ಒಂದು ಸಾಲಿಡ್ ಕಾನ್ಫಿಡೆನ್ಸ್ ಬೇಕು ಅಂತಂದ್ರೆ I need to go with a SEBI registered one. ಇಲ್ಲ ಅಂದ್ರೆ ಏನಾಗುತ್ತೆ, ಫಿಸಿಕಲ್ ಮೆಟಲ್ ಬ್ಯಾಕಿಂಗ್ ಇಲ್ಲ ಅಂತಂದ್ರೆ ಆಡಿಟ್ ಅಂಡ್ ವೆರಿಫಿಕೇಶನ್ ಅಲ್ಲಿ ಸ್ವಲ್ಪ ಲ್ಯಾಪ್ಸ್ ಇರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆಲ್ವೇಸ್ ನಾನು ಹೇಳೋದು, ಪೇಪರ್ ಇಟಿಎಫ್ ಹೋಗೋಕ್ವಾಗ ಅದಕ್ಕೆ ಒಂದು ಫಿಸಿಕಲ್ ಬ್ಯಾಕಿಂಗ್ ಇದೆನಾ ಅಂತ ಚೆಕ್ ಮಾಡಿ ನೆಕ್ಸ್ಟ್ ಒಂದು ಮುಂದಿನ ಹೆಜ್ಜೆ ಇಡೋದು ಒಳ್ಳೆ.
ಅಂದ್ರೆ ಈಗ ಸರ್, ಗೋಲ್ಡ್ ETF ಮತ್ತೆ ಡಿಜಿಟಲ್ ಗೋಲ್ಡ್ ಎರಡು ಒಂದೇನಾ ಅಥವಾ ಬೇರೆ ಬೇರೆ? ಈಗ ಅದು ಸೆಬಿ ಕೂಡ ಡಿಜಿಟಲ್ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಬೇಡಿ ನೀವು ಅಂತ ಒಂದಿಷ್ಟು, ಅಂದ್ರೆ ನಮಗೆ ರಿಜಿಸ್ಟರ್ ಆಗಿರೋ ಕಂಪ್ನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಡಿ ಅಂತ ಗ್ರಾಹಕರಿಗೆ ಒಂದು ಸುತ್ತೋಲೆನೂ ಹೊರಡಿಸ್ತು. ಅದ್ರ ಬಗ್ಗೆ ಹೇಳೋದಾದ್ರೆ ಎರಡು ಒಂದೇನಾ ಅಥವಾ ಬೇರೆ ಬೇರೆನಾ?
ಸೊ ಡಿಜಿಟಲ್ ಗೋಲ್ಡ್ ಅಂತಂದ್ರೆ ಇಟಿಎಫ್ ಕೂಡ one type of digital gold. Okay, ETF is one type of digital gold. ಅದೇ ರೀತಿ mutual fund is one type of digital gold. ಅದೇ ರೀತಿ ಎಷ್ಟೊಂದು ಆಪ್ಸ್ ಗಳ ಮೂಲಕ ಕೂಡ ಹೂಡಿಕೆ ಮಾಡ್ತಾ ಇದ್ರು. ಎಷ್ಟೊಂದು ಸಪರೇಟ್ ನಿಮ್ಗೆ ಗೊತ್ತು, ಸುಮಾರು ಆಡ್ಸ್ ಗಳು ಬರುತ್ತೆ, ಆಲ್ರೆಡಿ ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿ ಬರ್ತಾ ಇರತ್ತೆ, ಸುಮಾರು ಧಾರಾವಾಹಿಗಳ ಮದಡೆ ಬರ್ತಾ ಇರತ್ತೆ. ಸೊ ಇವು ಏನು ಅಂತಂದ್ರೆ ಅವಕ್ಕೆ ಒಂದು ಪ್ರಾಪರ್ ಸೆಬಿ ರೆಗ್ಯುಲೇಟೆಡ್ ಒಂದು ಫಾರ್ಮ್ಯಾಟ್ ಅಲ್ಲಿ ಇಲ್ಲ, ಅವರು ಒಂದು ಅಪ್ರೂವಲ್ ಅಲ್ಲಿ ಇಲ್ಲ. ಅವ್ರಿಗೆ ಗೊತ್ತಿಲ್ಲ ಯಾವ ಬೆಲೆಗೆ ಜನಕ್ಕೆ ಪರ್ಚೇಸ್ ಮಾಡಕ್ ಕೊಡ್ತಾ ಇದಾರೆ, ಯಾವ ಬೆಲೆಗೆ ಜನಕ್ಕೆ ವಾಪಸ್ ಸೆಲ್ ಮಾಡ್ತಾ ಇದಾರೆ, ಎಷ್ಟು ಚಾರ್ಜಸ್ ನಾವು ಚಾರ್ಜ್ ಮಾಡ್ತಾ ಇದಾರೆ, ಫಿಸಿಕಲ್ ಬ್ಯಾಕಿಂಗ್ ಆಫ್ ಗೋಲ್ಡ್ ಇದೇನೋ ಇಲ್ವೋ, ಅಥವಾ ಏನಾದ್ರೂ ಅಕಸ್ಮಾತ್ ಈ ಕಂಪ್ನಿ ದಿವಾಳಿ ಆಗೋದ್ರೆ ಇನ್ವೆಸ್ಟರ್ಸ್ಗೆ ಮಿನಿಮಮ್ ದುಡ್ಡಾದ್ರೂ ಬರುತ್ತೋ ಇಲ್ವೋ, ಇದು ಯಾವುದೇ ಒಂದು ರೆಗ್ಯುಲೇಷನ್ ಅಲ್ಲಿ ಇಲ್ಲ.
ಹಾಗಾಗಿ ಸೆಬಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಹತ್ರ ರಿಜಿಸ್ಟರ್ ಆಗಿರೋ ಕಂಪನಿಗಳ ಮೂಲಕ ಹೂಡಿಕೆ ಮಾಡಿ. ಡಿಜಿಟಲ್ ಗೋಲ್ಡ್ ಅಂದ್ರೆ ಅದೇ ಇಟಿಎಫ್ ಅಲ್ಲಾರು ಹೂಡಿಕೆ ಮಾಡಿ, ಅಥವಾ ನೀವು ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಬ್ಯಾಂಕ್ಗಳ ಮೂಲಕ ಡಿಜಿಟಲ್ ಆನ್ಲೈನ್ ಗೋಲ್ಡ್ ಕೂಡ ಪರ್ಚೇಸ್ ಮಾಡಿ. Because ಎಲ್ಲಾ ಬ್ಯಾಂಕ್ಗಳು ಸೆಬಿ ರಿಜಿಸ್ಟರ್ಡ್ ಆಗಿದೆ. ಓಕೆ, ಎಲ್ಲಾ ಬ್ರೋಕರ್ಗಳು ಸೆಬಿ ರಿಜಿಸ್ಟರ್ಡ್ ಆಗಿರ್ತಾರೆ. ಎಲ್ಲಿ ಯಾವ ಬ್ರೋಕರ್ ಸೆಬಿ ರಿಜಿಸ್ಟ್ರೇಷನ್ ಆಗಿಲ್ಲ, ಫಾರ್ ಎಕ್ಸಾಂಪಲ್ ನಾನು ಫೋನ್ ಪೇ ಆಪ್ ತೆಗಿತೀನಿ, ಪರ್ಚೇಸ್ ಮಾಡ್ತೀನಿ, which is not a SEBI registered app. ನಾನು ಪೇಟಿಎಂ ಓಪನ್ ಮಾಡ್ತೀನಿ, ಬೈ ಮಾಡ್ತೀನಿ, which is not a SEBI registered app. So ಈ ರೀತಿ ಆನ್ಲೈನ್ ಮುಖಾಂತರ ಬೇರೆ ಬೇರೆ ಆಪ್ಗಳ ಮುಖಾಂತರ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಈ ರೀತಿ ಸಣ್ಣ ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ಪರ್ಚೇಸ್ ಮಾಡಕ್ ಏನು ಆಪ್ಷನ್ ಕೊಡ್ತಾ ಇದ್ದಾರೆ, ಅದು ರೆಗ್ಯುಲೇಟೆಡ್ ಇಲ್ಲ. ಇದು ನೀವು ಮಾಡಿದ್ರೆ ನಿಮ್ಮ ರಿಸ್ಕ್ ಮೇಲೆ ನೀವು ಮಾಡ್ಬೇಕಾಗತ್ತೆ. ಅಕಸ್ಮಾತ್ ಏನಾದ್ರೂ ತೊಂದರೆ ಆದ್ರೆ ನಾವು ಇಂಟರ್ವೆನ್ಷನ್ ಬಂದು ನಿಮ್ಮ ದುಡ್ಡನ್ನ ಸೇವ್ ಮಾಡಕ್ ಆಗೋದಿಲ್ಲ ಅಂತ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಓಕೆನಾ? ಸೊ ಹಾಗಾಗಿ ಇಲ್ಲಿ ಇನ್ವೆಸ್ಟರ್ ಡಿಸಿಷನ್ ತಗೋಬೇಕಾಗಿದೆ. ಸೊ ಇನ್ವೆಸ್ಟರ್ ಡಿಸಿಷನ್ ತಗೋಬೇಕು, ನಾನು ಅಪ್ರೂವ್ಡ್ ಇರೋದು, ಸೆಬಿ ಅಪ್ರೂವ್ಡ್ ಇರೋದು ತಗೋಬೇಕಾ ಅಥವಾ ಯಾವ್ದಾದ್ರು ತಗೋಬೇಕಾ, ನನ್ನ ರಿಸ್ಕ್ ನನ್ನ ಕೈಲಿ ಇರುತ್ತೆ ಅಂತ ಹೇಳ್ತೀನಿ.
ಓಕೆ ಸರ್, ಈಗ ಒಬ್ಬ ಇನ್ವೆಸ್ಟರ್ ಆಗಿ ಈಗ ನಾನೇ ಅನ್ಕೊಳ್ಳಿ, ನಾನು ಕೇವಲ ETF ನಲ್ಲಿ ಹೂಡಿಕೆ ಮಾಡ್ಬೋದಾ ಮತ್ತೆ ಫಿಸಿಕಲ್ ಗೋಲ್ಡ್ ಅಲ್ಲೂ ಅಥವಾ ಫಿಸಿಕಲ್ ಮೆಟಲ್ ಅಲ್ಲೂ ಹೂಡಿಕೆ ಮಾಡ್ಬೋದಾ? ಯಾವ ರೀತಿ ಡೈವರ್ಸಿಫೈ ಮಾಡ್ಬೇಕು ಅಂತ?
Very good question. Okay, so ಯಾಕೆಂದ್ರೆ ಫಿಸಿಕಲ್ ಗೋಲ್ಡ್ ತಗೊಂಡ್ರೆ ನೋಡಿ ಬೆನಿಫಿಟ್ಸ್ ಏನು ಅಂದ್ರೆ, ನಾವು ಮೈ ಮೇಲೆ ಹಾಕೋಬಹುದು, ಧರಿಸ್ಬೋದು, ಯೂಸ್ ಮಾಡ್ಬೋದು, ನಂತರ ಬೇಡ ಅಂದಾಗ ಹೋಗಿ ಆ ಫಿಸಿಕಲ್ ನ ಕೊಡಬಹುದು. ಸೆಕೆಂಡ್, ಇಟಿಎಫ್ ಅಂದ್ರೆ ಏನು? ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ತೀವಿ, ಯಾವುದೇ ಟೈಮ್ ಲಿಮಿಟ್ ಇರಲ್ಲ, ಯಾವತ್ತಾದ್ರೂ ಬೈ ಮಾಡ್ಬೋದು, ಯಾವತ್ತಾದ್ರೂ ಸೆಲ್ ಮಾಡ್ಬೋದು, ಎಕ್ಸ್ಟ್ರಾ ಚಾರ್ಜಸ್ ಕಮ್ಮಿ ಇರುತ್ತೆ. ಫಿಸಿಕಲ್ ಗೋಲ್ಡ್ ಅಲ್ಲಿ ಏನಾಗುತ್ತೆ, ನಾನು ಯಾಕಂದ್ರೆ ಜ್ಯುವೆಲ್ರಿ ತಗೊಂಡೆ ಅಂತ ತಿಳ್ಕೊಳ್ಳಿ, ಅಲ್ಲಿ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ, 15 20%, 30% ತನಕ ಇರುತ್ತೆ. ಒಳ್ಳೆ ಒಳ್ಳೆ ಡಿಸೈನ್ ಹೋದ್ರೆ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. ಸೆಕೆಂಡ್ ಏನು, ಫಿಸಿಕಲ್ ಗೋಲ್ಡ್ ನಾನು ವಾಪಸ್ ಒಂದು 10 ವರ್ಷ ಆದ್ಮೇಲೆ ಹೋಗಿ ಮಾರಬೇಕು ಅಂತ ಕೊಟ್ಟಾಗ ಅಲ್ಲಿ ವೇಸ್ಟೇಜ್ ಚಾರ್ಜಸ್ ಅಂತ ಒಂದಿಷ್ಟು ತೆಗಿತಾರೆ, ರೈಟ್? ಸೊ ಇವೆರಡು ಆಪ್ಷನ್ ಮಾತ್ರ ಡಿಫ್ರೆನ್ಸ್ ಕಾಣುತ್ತೆ ನನಗೆ ಇಟಿಎಫ್ ಮತ್ತೆ ಫಿಸಿಕಲ್ ಗೋಲ್ಡ್ ಅಲ್ಲಿ. ವ್ಯಾಲ್ಯೂಯೇಷನ್ ಒಂದೇ, ದುಡ್ಡು ಒಂದೇ, ಆದ್ರೆ ಇಲ್ಲಿ ನೀವು ಫಿಸಿಕಲಿ ಅದನ್ನ ಎಂಜಾಯ್ ಮಾಡ್ಬೋದು, ಬಟ್ ನಿಮ್ಗೆ ಒಂದು ಚಾರ್ಜಸ್ ಕಟ್ಟಬೇಕಾಗತ್ತೆ. ಏನು ಮೇಕಿಂಗ್ ಚಾರ್ಜಸ್ ಕಟ್ಟಬೇಕಾಗತ್ತೆ, ಮತ್ತೆ ರೀಸೇಲ್ ಮಾಡ್ಬೇಕಾದ್ರೆ ಏನು ವೇಸ್ಟೇಜ್ ಚಾರ್ಜಸ್ ನ ಕಟ್ಟಬೇಕಾಗತ್ತೆ. ಮತ್ತೆ ಮನೆಯಲ್ಲಿ ಕಳ್ತನ ಆದ್ರೆ ಅಕಸ್ಮಾತ್, ರೈಟ್, ಕಳ್ತನ ಆಗ್ಬಿಟ್ರೆ ಕಷ್ಟ ಅಲ್ವಾ ಫಿಸಿಕಲ್ ಗೋಲ್ಡ್. ಹಾಗಾಗಿ ಏನ್ ಮಾಡ್ತೀವಿ ನಾವು, ಬ್ಯಾಂಕ್ ಲಾಕರ್ ಅಲ್ಲಿ ಹೋಗಿಡ್ತೀವಿ, ಲಾಕರ್ ಫೀಸ್ ಕೂಡ ಮತ್ತೆ ಇಯರ್ಲಿ ಕಟ್ಟಬೇಕು. ಬ್ಯಾಂಕೇ ಕಳ್ತನ ಆದ್ರೆ ಅದಕ್ಕೇನು ಸೇಫ್ಟಿ ಇಲ್ಲ, 100 times of the locker charges ಮಾತ್ರ ವಾಪಸ್ ಕೊಡ್ತಾರೆ, ಪೂರ್ತಿ ದುಡ್ಡು ಕೊಡೋದಿಲ್ಲ. ಸೊ ಈ ರೀತಿ ಒಂದು ರಿಸ್ಕ್ ಇರುತ್ತೆ ಫಿಸಿಕಲ್ ಗೋಲ್ಡ್ ಅಲ್ಲಿ. ಬಟ್ ನೀವು ಫಿಸಿಕಲ್ ಗೋಲ್ಡ್ ನಾನು ಏನಕ್ಕೆ ಪರ್ಚೇಸ್ ಮಾಡ್ತಿದ್ದೀನಿ, ಬರೀ ಇನ್ವೆಸ್ಟ್ಮೆಂಟ್ ದೃಷ್ಟಿಯಿಂದ ಅಂತ ನಿಮ್ಮ ತಲೆಯಲ್ಲಿ ಇದ್ರೆ then go for ETF. ETF ಆದ್ರೆ ಸೇಫ್ ಆಗಿರುತ್ತೆ, ಎಲ್ಲೂ ಏನು ಭಯ ಪಡಬೇಕಾಗಿಲ್ಲ, ಎಲ್ಲೂ ಅಡಿಷನಲ್ ಸ್ಟೋರ್ ಮಾಡಬೇಕಾಗಿಲ್ಲ. ಯಾವತ್ತಾದ್ರೂ ಸೆಲ್ ಮಾಡಬೇಕು ಅಂದ್ರೆ ಡೈರೆಕ್ಟ್ ಸೆಲ್ ಮಾಡಿ ಇಟಿಎಫ್. ಬಂದಿರೋ ದುಡ್ಡಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಅಲ್ವಾಗಿರೋ ಲೇಟೆಸ್ಟ್ ಡಿಸೈನ್ ಇರೋ ಜ್ಯುವೆಲ್ರಿ ಕೂಡ ಅವತ್ತು ನೀವು ಕೊಡಿಸ್ಬೋದು. ಸೊ ಇಟಿಎಫ್ಗೂ ಫಿಸಿಕಲ್ ಇರೋದು ಡಿಫ್ರೆನ್ಸ್ ಇದೇನೆ.
ಸೇಫ್ಟಿ ಅಂತ ನೋಡಿದ್ರೆ ETF is more safer. ನನಗೆ ಧರಿಸ್ಬೇಕು, ಬಳಸ್ಬೇಕು ಅಂತ ನೋಡಿದ್ರೆ physical gold is enough. But ಯಾವ್ದಾದ್ರೂ ಮಾಡ್ಲಿ, ಫಿಸಿಕಲ್ ಗೋಲ್ಡ್ ಆದ್ರೂ ಮಾಡ್ಲಿ, ಸೊ ಇಟಿಎಫ್ ಆದ್ರೂ ಮಾಡ್ಲಿ, ಎರಡರಲ್ಲಿ ಒಟ್ಟು ಹೂಡಿಕೆ ಮಾಡ್ಲಿ ಅಂತ ನನ್ನ ಆಶಯ. 60 to 70% ಬೇಕಾದ್ರೆ ಗೋಲ್ಡ್ ಇಟಿಎಫ್ ಅಲ್ಲಿ ಹೂಡಿಕೆ ಮಾಡಿ, 20 to 30% physical gold use ಮಾಡಿ, ಒಂದು 5ರಿಂದ 10% ಸಿಲ್ವರ್ ಇಟಿಎಫ್ ಮಾಡಿದ್ರೆ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗುತ್ತೆ ಅಂತ ಹೇಳ್ತೇನೆ.
ಓಕೆ ಸರ್, ಈಗ ಲಾಸ್ಟ್ ಪ್ರಶ್ನೆ ನಂದು ಏನು ಅಂದ್ರೆ, ಈಗ ಬಹಳಷ್ಟು ಜನಕ್ಕೆ ಸಿಲ್ವರ್ ಮತ್ತೆ ಗೋಲ್ಡ್ ETF ನಲ್ಲಿ ಹೂಡಿಕೆ ಮಾಡೋದು ಸುರಕ್ಷಿತನ? ಅಂದ್ರೆ ಈಗ ಮಾರ್ಕೆಟ್ ವೊಲಾಟಿಲಿಟಿನ ನೋಡಿದಾಗ ಅವರಿಗೆ ಬಂದಿರೋ ಕ್ವಶನ್ಗಳು ಬಹಳಷ್ಟು ವೀಕ್ಷಕರು ನಮಗೂ ಕೇಳಿದ್ರೆ, ಇದರಲ್ಲಿ ಹೂಡಿಕೆ ಮಾಡೋದು ಸುರಕ್ಷಿತನ ಅಂತ ನೀವೇನ್ ಹೇಳ್ತೀರಿ ಸರ್?
ಸುಮಾರು ಜನ ನಿಮಗೆ ನನಗೂ ಅಷ್ಟೇ ದಿನ ಕೇಳ್ತಾ ಇರ್ತಾರೆ, ಸರ್ ಇವತ್ತು ಗೋಲ್ಡ್ ನ ಪರ್ಚೇಸ್ ಮಾಡ್ಬೇಕಾ, ಸಿಲ್ವರ್ ಇವತ್ತು ಪರ್ಚೇಸ್ ಮಾಡ್ಬೇಕಾ, ಸರ್ ಮೇಲೆ ಹೋಗ್ಬಿಟ್ಟಿದೆ ಇಲ್ಲಿ ಪರ್ಚೇಸ್ ಮಾಡ್ಬೇಕಾ, ಕೆಳಗಡೆ ಬಿದ್ದಿದೆ ಇವಾಗ ತಗೋಬೇಕಾ? ಸಿ, ಪ್ರಾಪರ್ ಟೈಮಿಂಗ್ ಅಂತ ನೋಡಿ ಹೂಡಿಕೆ ಮಾಡೋದು ತಪ್ಪು ನನ್ನ ಪ್ರಕಾರ. ಓಕೆ, ಮಾಡ್ಬೋದು, ಮಾಡಲ್ಲ ಅಂತ ಹೇಳ್ತಾರೆ. ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ SIP ಅಂತ ಹೇಳ್ತೀವಿ. ಮಂತ್ಲಿ ಮಂತ್ಲಿ ಹೂಡಿಕೆ ಮಾಡ್ತಾ ಹೋಗ್ಬೇಕು. ಎಲ್ಲಿ? ರೆಗ್ಯುಲೇಟೆಡ್ ಆಪ್ಸ್ಗಳಲ್ಲಿ, ರೆಗ್ಯುಲೇಟೆಡ್ ಬ್ರೋಕರ್ಗಳಲ್ಲಿ ಪರ್ಚೇಸ್ ಮಾಡಬೇಕು. ಮರ್ತು ಬಿಡಬೇಕು ಪ್ರೈಸ್ನ, ಯಾವ ಪ್ರೈಸಿಗೆ ಬೈ ಮಾಡ್ತಿದೆ ಅನ್ನೋದು ತಲೆ ಕೆಡ್ಸ್ಕೋಬಾರ್ದು. ಪ್ರತಿ ಮಂತ್ ನನಗೆ 5,000 ರೂಪಾಯಿ ಹೂಡಿಕೆ ಮಾಡೋಕ್ಕಾಗತ್ತೆ. ಗೋಲ್ಡಿನಲ್ಲಿ 4,000 ರೂಪಾಯಿ ಹಾಕ್ತೀನಿ, ಸಿಲ್ವರ್ ಅಲ್ಲಿ 1,000 ರೂಪಾಯಿ ಹಾಕ್ತೀನಿ, ETF automatic systematic buy ಇಟ್ಬಿಡ್ತೀನಿ, ಮುಗೀತು. ನೆಕ್ಸ್ಟ್ ಏನ್ ಮಾಡ್ಬೇಕು? ಟಾಪ್ ಅಪ್. ಟಾಪ್ ಅಪ್ ಒಂದು ಥಿಂಕಿಂಗ್ ನಮ್ಮ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಯಾವಾಗ ಗೋಲ್ಡ್ ಅಥವಾ ಸಿಲ್ವರ್ ಈ ತರ ಬರುತ್ತೆ, ಕ್ರಾಶ್ ಆಗಿರುತ್ತೆ, ಒಂದು 10% ಬಿದ್ದ್ಬಿಟ್ಟಿದೆ, 20% ಬಿದ್ದ್ಬಿಟ್ಟಿದೆ, 50% ಬಿದ್ದ್ಬಿಟ್ಟಿದೆ, ಆ ಟೈಮಲ್ಲಿ extra top up bigger amount 20,000 ರೂಪಾಯಿನೋ 50,000 ರೂಪಾಯಿನೋ ಫುಲ್ ಇನ್ವೆಸ್ಟ್ಮೆಂಟ್ ಅವತ್ತು ಮಾಡಬೇಕು. ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ನಡೀತಾ ಇರಬೇಕು ಪ್ರತಿ month on month, month on month. But ಯಾವತ್ತು ಬಿದ್ದಿರೋ ಒಂದು ಆಪರ್ಚುನಿಟಿ ಸಿಗುತ್ತಲ್ಲ, ಅವತ್ತು ನಾವು ಲಮ್ಸಮ್ ಕ್ವಾಂಟಿಟಿನ ಹೂಡಿಕೆ ಮಾಡಬೇಕು. ಅವತ್ತು ನಮಗೆ ಒಳ್ಳೆ ಅವರೇಜ್ ಕೂಡ ಆಗುತ್ತೆ, ಕಡಿಮೆ ಬೆಲೆಗೆ ಪ್ರೈಸಿಂಗ್ ಕೂಡ ಆಗುತ್ತೆ, ಅಂಡ್ ನಾವು ಮಿಸ್ ಕೂಡ ಮಾಡಲ್ಲ. ನೋಡಿ, ಅಕಸ್ಮಾತ್ ಆಪರ್ಚುನಿಟಿ ಸಿಗ್ಲೇ ಇಲ್ಲ ಅಂದ್ರೆ ನನ್ನ SIP ಮೇಲ್ಗಡೆ ಹೋಗ್ತಾನೆ ಇದೆ, ಅದ್ರಲ್ಲಿ ದುಡ್ಡು ಬರುತ್ತೆ. ಅಕಸ್ಮಾತ್ ಆಪರ್ಚುನಿಟಿ ಸಿಕ್ತು ಅಂದ್ರೆ ನನ್ನ ಲಮ್ಸಮ್ ಕ್ಯಾಪಿಟಲ್ ನ ಒಂದೇ ಸರಿ ನಾನು ಡಿಪ್ಲಾಯ್ ಕೂಡ ಮಾಡ್ಬೋದು. ಸೊ ಈ ರೀತಿ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ನಾನು. ಆದ್ರೆ ಒಂದು ಮಿಸ್ಟೇಕ್ ಜನ ಮಾಡ್ತಾರೆ ಅಂದ್ರೆ ಹೈಯೆಸ್ಟ್ ಪ್ರೈಸ್ ಅಲ್ಲಿ ಹೋಗಿ ಹೈಯೆಸ್ಟ್ ಅಮೌಂಟ್ ಅನ್ನ ಹೂಡಿಕೆ ಮಾಡ್ತಾರೆ. That is the mistake. So ಯಾವಾಗ್ಲೂ buy the fear, sell the greed ಅಂತ ಹೇಳ್ತೀವಿ ನಾವು, ರೈಟ್? ಅಂದ್ರೆ ಎಲ್ಲರೂ ಬೈ ಮಾಡ್ಬೇಕು ಬೈ ಮಾಡ್ಬೇಕು ಅಂದಾಗ ಸೆಲ್ ಮಾಡ್ಬೇಕು ನಾವು. ಎಲ್ಲರೂ ಸೆಲ್ ಮಾಡ್ಬೇಕು ಅನ್ಸ್ದಾಗ ನಾವು ಪರ್ಚೇಸ್ ಮಾಡ್ಬೇಕು. ಸೊ ಭಯ ಎಲ್ಲಿರುತ್ತೋ ಅಲ್ಲಿ ನಮ್ಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಗೋಲ್ಡ್ ಅಲ್ಲಿ ಸಿಲ್ವರ್ ಅಲ್ಲಿ ಭಯ ಪಡೋದೇನಿದೆ, ರೈಟ್? ಸಿಲ್ವರ್ ಸ್ವಲ್ಪ ವಾಲಟೈಲ್, ಬಟ್ ಗೋಲ್ಡ್ ಅಂತೂ ತೊಂದರೆ ಇಲ್ಲ. ಅದ್ಭುತವಾದ ಒಂದು ಹೂಡಿಕೆ, ಅದ್ಭುತವಾದ ಒಂದು ಅಸೆಟ್. ಸೇಫ್ ಆಗಿ ಹೂಡಿಕೆ ಮಾಡ್ತಾ ಹೋಗಿ, ಟೆನ್ಷನ್ ನ ಯಾವತ್ತೂ ಮಾಡ್ಕೋಬೇಕು.
ಓಕೆ ಸರ್, ಈಗ ನಂದು ಇನ್ನೊಂದು ಕ್ವಶನ್ ಏನಂದ್ರೆ, ಈ ಗೋಲ್ಡ್ ಮತ್ತೆ ಸಿಲ್ವರ್ ಬಿಟ್ಟು ಬೇರೆ ಯಾವ ಇಟಿಎಫ್ ಗಳನ್ನ ಜನ ಗಮನಿಸಬಹುದು ಅಥವಾ ಜನ ಹೂಡಿಕೆ ಮಾಡಕ್ಕೆ ಸೇಫ್ ಅನ್ಬೋದು ನೆಕ್ಸ್ಟ್ ಒಂದಿಷ್ಟು ಇಯರ್ ಗಳ ನಡುವೆ?
ಸೊ ಒಂದು ಅದ್ಭುತವಾದ ನ್ಯೂಸ್ ಬಂದಿದೆ ಲಾಸ್ಟ್ ವಾರದಲ್ಲಿ, ನಿಮ್ಗೆ ಗೊತ್ತಿದೆ. US ಮತ್ತೆ ಇಂಡಿಯಾದ ಒಂದು ಅದ್ಭುತವಾದ ಡೀಲ್ ಆಗಿದೆ, ಟ್ಯಾರಿಫ್ ಡೀಲ್. ಓಕೆ, ಈ ಟ್ಯಾರಿಫ್ ಡೀಲ್ ಆದ್ರೆ ಏನಾಯ್ತು? ಫಾರ್ ಎಕ್ಸಾಂಪಲ್, ಲಾಸ್ಟ್ 1.5 ವರ್ಷದಿಂದ ಇಂಡಿಯನ್ ಮಾರ್ಕೆಟ್ ಅನ್ನ ನೀವು ನೋಡಿ, ಗ್ಲೋಬಲ್ ಮಾರ್ಕೆಟ್, US market ಸಿಕ್ಕಾಪಟ್ಟೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಚೈನಾ ಮಾರ್ಕೆಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಬಟ್ ಇಂಡಿಯನ್ ಮಾರ್ಕೆಟ್ ಪರ್ಫಾರ್ಮ್ ಮಾಡಿಲ್ಲ. ಲಾಸ್ಟ್ 1.5 ವರ್ಷ, 2 ವರ್ಷದಿಂದ ಆಲ್ಮೋಸ್ಟ್ ಅದೇ ಲೆವೆಲ್ ಅಲ್ಲಿ ಸ್ಟ್ಯಾಗ್ನೆಂಟ್ ಆಗಿದೆ. ಏನಕ್ಕೆ ರೀಸನ್ ಅಂತಂದ್ರೆ, US ನ ಟ್ಯಾರಿಫ್ ನ ವಿಷಯವಾಗಿ ನಮ್ಮ ಇಂಡಿಯನ್ ಮಾರ್ಕೆಟ್ ಪ್ರೆಷರ್ ಅಲ್ಲಿ ಇತ್ತು. ಹಾಗಾಗಿ ಇಂಡಿಯನ್ ಮಾರ್ಕೆಟ್ ಪರ್ಫಾರ್ಮ್ ಮಾಡಿರ್ಲಿಲ್ಲ. ಬಟ್ ಯಾವಾಗ US ಮತ್ತೆ ಇಂಡಿಯಾ ಟ್ಯಾರಿಫ್ ಆಗೋಯ್ತು, ಇವಾಗ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಒಂದು ಬಲಿಷ್ಠ ಶಕ್ತಿ ಸಿಕ್ಕಿದೆ, ಒಂದು ಸ್ಟೆಬಿಲಿಟಿ ಸಿಕ್ಕಿದೆ. ಇದ್ರ ಜೊತೆಗೆ UK ಮತ್ತೆ ಇಂಡಿಯಾ ಕೂಡ ಡೀಲ್ ಆಲ್ರೆಡಿ. ಸೊ ಹೀಗಾಗಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡಬೇಕು. ಆದ್ರೆ ಎಲ್ಲಾ ಸ್ಟಾಕ್ ಅಲ್ಲಿ ಹೂಡಿಕೆ ಮಾಡಕ್ಕಾಗಲ್ಲ ಅಂದ್ರೆ ನಿಪ್ಪಾನ್ ಇಂಡಿಯಾ ನಿಫ್ಟಿ 50 ETF ಅಂತ ಹೇಳ್ತೀವಿ. ಅಂದ್ರೆ ಇಂಡಿಯನ್ ಮಾರ್ಕೆಟಿನ ಸೂಚ್ಯಂಕ. ಈ ಇಂಡೆಕ್ಸ್ ನಲ್ಲಿ, ಇಂಡೆಕ್ಸ್ ETF ಅಲ್ಲಿ ಹೂಡಿಕೆ ಮಾಡಿಬಿಟ್ರೆ ಇಂಡಿಯಾ ಗ್ರೋತ್ ಸ್ಟೋರಿ ಇನ್ನ ಸಿಕ್ಕಾಪಟ್ಟೆ ಇದೆ. Next 5 years, 10 years booming sector ಅಂತಾನೆ ಹೇಳ್ಬೋದು. Indian market will be booming, ಯಾಕಂದ್ರೆ ಲಾಸ್ಟ್ 2 ವರ್ಷ ಅಂಡರ್ ಪರ್ಫಾರ್ಮ್ ಮಾಡಿದೆ. So this is the time ಇಂಡಿಯಾದಲ್ಲಿ ಹೂಡಿಕೆ ಮಾಡಿ, ಇನ್ವೆಸ್ಟ್ ಇನ್ ಇಂಡಿಯಾ ಅಂತ ಹೇಳ್ತೀನಿ with Nifty 50 ETF.
Okay sir, ಅದು ಬಿಟ್ಟು ಏನಾದ್ರು ಗ್ರೀನ್ ಎನರ್ಜಿ, AI, tech ಅದೇನಾದ್ರೂ ಹೂಡಿಕೆ ಮಾಡ್ಬೋದಾ?
ಖಂಡಿತ ಖಂಡಿತ. ನಿಫ್ಟಿ 50ನಲ್ಲಿ ಎಲ್ಲ ಡೈವರ್ಸಿಫೈ ಆಗುತ್ತೆ ಅಂತ ಹೇಳಿದೆ. ಬಟ್ AI ಬೇಕು ಅಂದ್ರೆ AI add ಮಾಡ್ಬೋದು, ಗ್ರೀನ್ ಎನರ್ಜಿ ಆಡ್ ಮಾಡ್ಬೋದು, ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಆಡ್ ಮಾಡ್ಕೋಬಹುದು. So these are additional things. IT sector ಸ್ವಲ್ಪ ಬಿದ್ದಿದೆ, ಸ್ವಲ್ಪ ಕ್ವಶನ್ಸ್ ಇದೆ, AI ಬಂದ್ರೆ ಏನಾಗುತ್ತೆ ಅಂತ ಸ್ವಲ್ಪ IT ಸೆಕ್ಟರ್ನ ಅವಾಯ್ಡ್ ಮಾಡ್ಬೋದು. ಆಟೋ ಸೆಕ್ಟರ್ ಅದ್ಭುತವಾಗಿ ಮೇಲೆ ಹೋಗ್ತಾ ಇದೆ, ಆಟೋ ಸೆಕ್ಟರ್ ನಲ್ಲಿ ಹೂಡಿಕೆ ಮಾಡ್ಬೋದು. GST ಕಡಿಮೆ ಮಾಡಿದ್ದಾರೆ ಲಾಸ್ಟ್ ಇಯರ್. ಗ್ರೀನ್ ಎನರ್ಜಿ ತುಂಬಾ ಅದ್ಭುತವಾಗಿ ಮೂವ್ಮೆಂಟ್ ಆಗ್ತಾ ಇದೆ, ಅದ್ರಲ್ಲಿ ಹೋಗ್ಬೋದು. ಸೊ ಈ ಒಂದು ಇಷ್ಟು ಸೆಕ್ಟರ್ಗಳು ಯಾವ್ದು ಯಾವ್ದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ, ಅದ್ರದ್ದು ETF ಗಳಲ್ಲಿ ಅಥವಾ ಅದರ ಮ್ಯೂಚುವಲ್ ಫಂಡ್ ಅಲ್ಲಿ ಕೂಡ ನಾವು ಹೂಡಿಕೆ ಮಾಡ್ಬೋದು.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ಇಟಿಎಫ್ ಬಗ್ಗೆ ನಮ್ಗೆ ತಿಳಿಸ್ಕೊಟ್ರಿ. ಇಟಿಎಫ್ ಕ್ರಾಶ್ ಹೇಗಾಗತ್ತೆ, ಫಿಸಿಕಲ್ ಗೋಲ್ಡ್, ಫಿಸಿಕಲ್ ಮೆಟಲ್ ಮತ್ತೆ ಪೇಪರ್ ಮೆಟಲ್ ಬಗ್ಗೆ ಹೇಳಿದ್ರಿ. ಮತ್ತೆ ಯಾವ ಸೆಕ್ಟರ್ ಅನ್ನ ನಾವು ಮುಂದೆ ನೋಡಬಹುದು, ಮತ್ತೆ ಗೋಲ್ಡ್ ಮತ್ತೆ ಸಿಲ್ವರ್ ಅಲ್ಲಿ ಯಾಕೆ ಹೂಡಿಕೆ ಮಾಡ್ಬೇಕು ಅನ್ನೋದನ್ನ ಬಹಳಷ್ಟು ಸಿಂಪಲ್ ಆಗಿ ನಮ್ಮ ವೀಕ್ಷಕರಿಗೆ ಹೇಳ್ಕೊಟ್ರಿ. ಇದು ನಮ್ಮ ವೀಕ್ಷಕರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಇದೇ ರೀತಿಯ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಸರ್. ಅಲ್ಲಿವರೆಗೂ ಧನ್ಯವಾದ.
ಧನ್ಯವಾದಗಳು.